108ಕ್ಕಿಂತ ಹೆಚ್ಚಿನ ಉಪನಿಷತ್ತುಗಳಿದ್ದಾವೆ. ಯಾವ ಉಪನಿಷತ್ತುಗಳ ಕರ್ತೃ ಯಾರು ಅಂತ ಇವತ್ತಿಗೂ ಕೂಡ ಗೊತ್ತಿಲ್ಲ. ಕೇವಲ 10 ವರ್ಷದ ಚಿಕ್ಕ ಹುಡುಗ ಐನ್ಸ್ಟೈನನಿಗೆ ನಾನು ಬರೀ ಊಟ ಮಾಡಬೇಕಲ್ಲ ಅಂತ ಹೇಳಿ ಒಂದು ಪುಸ್ತಕ ತಂದು ಕೊಡ್ತಾನೆ. ತಮ್ಮ ಬೋಧಿ ವೃಕ್ಷದ ಅಂಕಣ ಅಥವಾ ಪತ್ರಿಕೆ ಬಹು ಜನರ ಬದುಕಿಗೆ ಭರವಸೆಯನ್ನು ಕೊಟ್ಟಿದೆ, ಜ್ಞಾನವನ್ನು ಕೊಟ್ಟಿದೆ.
ಕನ್ನಡ ದಿನಪತ್ರಿಕೆ ವಿಜಯ ಕರ್ನಾಟಕ, ಆಧ್ಯಾತ್ಮಿಕ ವಾರಪತ್ರಿಕೆ ಬೋಧಿವೃಕ್ಷ ಮತ್ತು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಸಂಯುಕ್ತಾಶ್ರಯದಲ್ಲಿ ವಿಶೇಷ ಸತ್ಸಂಗ ಕಾರ್ಯಕ್ರಮವು ಬೆಂಗಳೂರಿನ ವಿಜಯನಗರದಲ್ಲಿರುವ ಆದಿಚುಂಚನಗಿರಿ ಸಮುದಾಯ ಭವನದಲ್ಲಿ ಸೆಪ್ಟೆಂಬರ್ 6, 2025ರಂದು ಜರುಗಿತು.
ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ಇನ್ನಷ್ಟು ನೆಮ್ಮದಿ.
ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ Nirmalanandanatha Maha Swamiji ಯವರು ಆಶೀರ್ವಚನ ನೀಡಿ ಹರಸಿದರು.
ಚರಿತ್ರೆಯಲ್ಲಿ ನೋಡಿ, ಈ kuvempu ಅಂತಹವರು ನೀವು ಓದಿರ್ತೀರಿ. ಯಾರೋ ಕೇಳ್ತಾರೆ, ನಿಮ್ಮ ವೇದ, ಉಪನಿಷತ್ತು, ಭಾರತೀಯ ಪೌರಾತ್ಯ ದರ್ಶನಶಾಸ್ತ್ರಗಳು ನಿಮ್ಮ ಸಾಹಿತ್ಯಕ್ಕೆ ಇಷ್ಟೊಂದು ಶಕ್ತಿ ಮತ್ತು ಇಂಬುಗೊಡ್ತಲ್ವಾ ಅಂತ ಅಂದರೆ, ಕವಿ kuvempu ಹೇಳ್ತಾರೆ, ಇಲ್ಲ, ನಾನು ಚಿಕ್ಕ ವಯಸ್ಸಿನಲ್ಲಿ ಸುಮ್ಮನೆ ಹಿಂಗೆ ಓದಬೇಕಾದ್ರೆ ನೋಡಬೇಕಾದ್ರೆ ಪಾಶ್ಚಿಮಾತ್ಯ ಒಬ್ಬ ಕವಿಯ ಒಂದು ಕವನ ನನ್ನ ಕಣ್ಣಿಗೆ ಬಿತ್ತು. ಯಾವುದೋ ಪತ್ರಿಕೆಯಲ್ಲೋ ಅಥವಾ ಪುಸ್ತಕದಲ್ಲೋ ಈ ರೀತಿಯ ಬೋಧಿ ವೃಕ್ಷದ ಅಂಕಣದಲ್ಲೋ ಅದು ಓಕೆ ಕಣ್ಣಿಗೆ ಬಿತ್ತು. ಅದು ಯಾವುದು ಅಂತ the Psalm of life ಅಂತ ಕೇಳಿದಿರಾ? The Psalm of PSALM, the Psalm of Life ಅಂತ ಒಂದು ಸಾನೆಟ್. ಅದು ಲಾಂಗ್ ಫೆಲೋ ಅಂತ ಒಬ್ಬ ಪಾಶ್ಚಿಮಾತ್ಯ ಕವಿ ಬರೆದಂಥ ಒಂದು ಸಣ್ಣ ಸಾನೆಟನ್ನು ಓದಿದ ಚಿಕ್ಕ ಹುಡುಗ puttappa ನವರಿಗೆ ಅವರೇ ಬರ್ಕೊಳ್ತಾರೆ, ಮುಂದೆ ನಮ್ಮ ಭಾರತೀಯ ಉಪನಿಷತ್ತುಗಳು, ಭಗವದ್ಗೀತೆ, ಬ್ರಹ್ಮಸೂತ್ರ ಈ ಎಲ್ಲವನ್ನು ಕೂಡ ಆಳವಾಗಿ ಹೊಕ್ಕು ನಾನು ಅದರಲ್ಲಿ ಮುಳುಗೋದಕ್ಕೂ ಪೂರ್ವದಲ್ಲಿಯೇ ಪಾಶ್ಚಿಮಾತ್ಯ ಓರ್ವ ಕವಿಯ ಒಂದು ಸಣ್ಣ ಕವನ, ಒಂದು ಸಾನೆಟ್, 14 ಲೈನ್ಗಳ ಒಂದು ಸಾನೆಟ್ ಓದಿದಾಗ ಅಂದೇ ನನ್ನ ಅಂತಶ್ಚೇತನಕ್ಕೆ ದೀಕ್ಷೆಯನ್ನು ಕೊಡ್ತು ಆ ಒಂದು ಸಣ್ಣ ಕವನ ಅಂತ ಹೇಳ್ತಾರೆ. ಅಂದರೆ ನಾವು ಓದಬೇಕಾದ್ರೆ ಇಂತಹ ಬೋಧಿ ವೃಕ್ಷದಂಥ ಅಂಕಣಗಳನ್ನು ಓದಬೇಕಾದ್ರೆ ಅದೆಷ್ಟೋ ವಿಚಾರಗಳು ನಮ್ಮ ಮನಸ್ಸಿಗೆ ತಟ್ಟಿ ಆಧುನಿಕ ಬದುಕಿನ ಬವಣೆಗಳು ನೋವನ್ನು ಕೊಟ್ಟಾಗ ಸಾಂತ್ವನವನ್ನು ಕೊಡ್ತದದು. ಆಧುನಿಕ ವಿದ್ಯೆ ಮತ್ತು ಜ್ಞಾನ ಒಂದು ಡೆಡ್ ಎಂಡ್ ರೀಚ್ ಆಗಿದೆ, ಮುಂದೆ ಕರ್ಕೊಂಡು ಹೋಗ್ತಕ್ಕಂಥ ಶಕ್ತಿ ಇದಕ್ಕಿಲ್ಲ ಅಂತಂದರೆ ನಾನಿದ್ದೇನೆ ಅಂತ ಮುಂದೆ ಕರ್ಕೊಂಡು ಹೋಗ್ತಕ್ಕಂಥ ಭರವಸೆಯನ್ನು ಈ ಅಂಕಣಗಳು ಕೊಡ್ತವೆ. ನಿಮಗೆ ಗೊತ್ತು, ರವೀಂದ್ರನಾಥ್ ಟ್ಯಾಗೂರ್ ಅವರ ತಂದೆಯ ಹೆಸರೇನು?
Ravinath Tagore ಅವರ ತಂದೆ ಹೆಸರು ದೇವೇಂದ್ರನಾಥ್ ಟ್ಯಾಗೂರ್, ಗೊತ್ತಲ್ಲ? ದೇವೇಂದ್ರನಾಥ್ ಟ್ಯಾಗೂರ್ ಅವರು. ಬದುಕಿನಲ್ಲಿ ಯಾವುದೋ ಒಂದು ಹಂತದಲ್ಲಿ ತುಂಬ ನಿರಾಶರಾಗಿ, ಭರವಸೆಯನ್ನು ಕಳ್ಕೊಂಡು, ಬೇಸರ ಆಗಿ, ಬಾಗಿಲು ಹಾಕ್ಕೊಂಡು ಹೊರಗಡೆಗೂ ಕೂಡ ಹೋಗ್ಲಿಕ್ಕಾಗದಲೇ ಇದ್ದಂಥ ನಿರಾಶಮಯವಾಗಿರ್ತಕ್ಕಂಥ ಒಂದು ದಿನದಲ್ಲಿ ಒಳಗಡೆ ಕೊಡ್ತಿದ್ದರಂತೆ. ಕತ್ತಲಡರಿದ ಕೋಣೆ, ಕಿಟಕಿ ತೆಗೆದಿದೆ, ಸ್ವಲ್ಪ ಬೆಳಕು ಬರ್ತಾ ಇದೆ. ಬದುಕು ಸಾಕು, ಬದುಕಿನ ಭರವಸೆಯೇ ಇಲ್ಲದ ಹೊತ್ತಿನಲ್ಲಿ ಒಂದೇ ಒಂದು ಕಿಟಕಿಯ ಎರಡು ಶಟರ್ಸ್ಗಳಲ್ಲಿ ಒಂದು ಕಿಟಕಿ ತೆಗೆದಿತ್ತಲ್ಲ, ಒಂದು ಶಟರ್ ಓಪನ್ ಆಗಿತ್ತಲ್ಲ, ಅದರ ಮುಖಾಂತರ ಗಾಳಿಯಲ್ಲಿ ತೂರಿ ಯಾವುದೋ ಒಂದು ಪತ್ರಿಕೆ ಅವರ ತೊಡೆ ಮೇಲೆ ಬಂದು ಬಿತ್ತಂತೆ. ಗಾಳಿಯಲ್ಲಿ ಹೊರಗಡೆಯಿಂದ ಬಂದಂತಹದ್ದು. ಯಾವುದರ ಮೇಲೂ ಕೂಡ ಆಸಕ್ತಿಯೇ ಇಲ್ಲದಂತಹ ಭರವಸೆ, ಆಸಕ್ತಿಯನ್ನು ಕಳ್ಕೊಂಡಿದ್ದಂಥ ದೇವೇಂದ್ರನಾಥ್ ಟ್ಯಾಗೋರ್ ಸುಮ್ಮನೆ listlessly he took that paper, ಸುಮ್ಮನೆ ನೋಡ್ತಾರಂತೆ. ಮುಂದೆ ಅದನ್ನು ಓದಿದ ನಂತರದಲ್ಲಿ ಆ ಪೇಪರ್ನಲ್ಲಿದ್ದಂಥ ಒಂದು ತುಣುಕನ್ನು ಓದಿದ ಮೇಲೆ ದೇವೇಂದ್ರನಾಥ್ ಟ್ಯಾಗೂರ್ ಅವರಿಗೆ ಬದುಕಿಗೆ ಭರವಸೆ ಬಂತಂತೆ. ನಂತರದಲ್ಲಿ ಅವರು ಬರ್ಕೊಳ್ತಾರೆ, ಮತ್ತೊಮ್ಮೆ ಅದೆಷ್ಟೋ ಇಂತಹದೇ ಕಷ್ಟಗಳು ಬದುಕಿಗೆ ಒದಗಿ ಬಂದ್ರೂ ಕೂಡ ಮತ್ತೆಂದೂ ಕೂಡ ನನ್ನ ನಿರಾಶೆಯ ಕಾರ್ಮೋಡ ನನ್ನ ಬದುಕನ್ನು ಕವಿಲೇ ಇಲ್ಲ ಅಂತ ಅವ್ರು ಹೇಳ್ಕೊಳ್ತಾರೆ. ಯಾವುದು ಮಾತದು? 5000 ವರ್ಷಗಳ ಹಿಂದೆ ಕಣ್ಣಿಗೆ ಕಾಣದಂತಂದರೆ ಯಾರನ್ನು ಕೂಡ ಆ ಎತ್ತರಕ್ಕೆ ಹೋದವರು ನನ್ನ ಹೆಸರಿರಲಿ ಅಂತ ಬರೆದಿಡೋಕೆ ಹೋಗೋದಿಲ್ಲ. ಇವತ್ತಾಗಿಲ್ಲ. ನಾನೊಂದು ಕವನ ಬರೆದ್ರೆ ಫಸ್ಟ್ ಬರೆಯೋದೇ ನನ್ನ ಹೆಸರು, ಹೌದಾ? ನಮ್ಮ ಹೆಸರು ಬರೆದ ಮೇಲೆ ಕವನದ ಹೆಸರು ಬರೀತೇವೆ ಅಥವಾ ಇನ್ನೇನೋ ಬರೀತೇವೆ. ಅವರಾಗಿಲ್ಲ. ಉಪನಿಷತ್ತುಗಳನ್ನ ಬರೆದವ್ರು ಯಾರು ಅಂತ ಗೊತ್ತಿಲ್ಲ ನಮಗೆ ಇವತ್ತಿಗೆ. 108ಕ್ಕಿಂತ ಹೆಚ್ಚಿನ ಉಪನಿಷತ್ತುಗಳಿದ್ದಾವೆ. ಯಾವ ಉಪನಿಷತ್ತುಗಳ ಕರ್ತೃ ಯಾರು ಅಂತ ಇವತ್ತಿಗೂ ಕೂಡ ಗೊತ್ತಿಲ್ಲ. ಅದಕ್ಕೆ ಅವನ್ನ ಅಪೌರುಷೇಯ ಅಪೌರುಷೇಯ ಅಂತ. ಕೆಲವರು ಅಪೌರುಷೇಯ ಅಂತ ಹೇಳಿದರೆ ಹಾಡ್ಕೊಳ್ತಾರೆ, ಹೆಂಗಪ್ಪ ಮನುಷ್ಯೇ ಇಲ್ಲದೆ ಹೆಂಗಪ್ಪ ಬರೆದ್ಬಿಟ್ರಿ ಇವನ್ನ, ಅದು ಹೆಂಗೆ ಅಪೌರುಷೇಯ ಅಂತ. ಅಪೌರುಷೇಯಕ್ಕೂ ಪೌರುಷೇಯಕ್ಕೂ ಕೂಡ ನಾವು ಅರ್ಥ ಮಾಡಿಕೊಂಡು ನಾವು ಕೊಡ್ತಕ್ಕಂಥ ಡೆಫಿನೇಷನ್ ಏನಂತಂದರೆ, ಪುರುಷ ಅಂದರೆ ನಾವು ಪ್ರಾಪಂಚಿಕ ಅಂತ ಅರ್ಥದಲ್ಲಿ ಕರ್ಕೊಳ್ತಕ್ಕಂಥ ಪುರುಷನೇ ಬೇರೆ, ಆ ಅಪ್ರತಿಮವಾಗಿರ್ತಕ್ಕಂಥ ಸರ್ವಕ್ಕೂ ಕೂಡ ಅಧಿಷ್ಠಾನವಾಗಿರ್ತಕ್ಕಂಥ ಆ ಪುರುಷ ಬೇರೆ. ಈ ಅರ್ಥದಲ್ಲಿ ನೋಡಿದ್ರೂ ಕೂಡ ಯಾವ ಜ್ಞಾನ, ಯಾವ ಮಾತುಗಳು ಯಾವ ವ್ಯಕ್ತಿಯ ಇಂದ್ರಿಯಗಳಿಗೆ ಅತೀತವಾಗಿ, ಮನಸ್ಸಿಗೆ ಅತೀತವಾಗಿ, ಬುದ್ಧಿ ಚಿತ್ತ ಅಹಂಕಾರಗಳಿಗೆ ಅತೀತವಾಗಿ ಮೂಡಿ ಒಡಮೂಡಿ ಬರ್ತದೋ ಅದು ಪುರುಷ ನಿರ್ಮಿತಿ ಅಲ್ಲ, ಅದು ಅಪೌರುಷ. ಅಲ್ಲೊಬ್ಬ ವಿಜ್ಞಾನಿ ಆದ, ಇನ್ನು ಸಾವಿರ ವರ್ಷ ಆದರೂ ಕೂಡ ವಿಜ್ಞಾನಿ ಹೆಸರು ನೆನಪು ಮಾಡ್ಕೊಳ್ತಾರೆ. ಅವನ ವಿಚಾರ ಬೇರೆ ಏನಿದ್ರು ಕೂಡ ಚಿಕ್ಕ ವಯಸ್ಸಿನಲ್ಲಿದ್ದಾಗ ಹುಡುಗನ ಮನೆಗೆ ವಾರಾನ್ನಕ್ಕೆ ಅಂತ ಒಂದು ವ್ಯವಸ್ಥೆ ಇತ್ತು. ಬಡವರಾಗಿರ್ತಕ್ಕಂಥ ಮಕ್ಕಳು ಒಂದೊಂದು ಮನೆಯಲ್ಲಿ ಒಂದೊಂದು ಕಡೆ ಊಟ ಮಾಡಿಕೊಂಡು ನಮ್ಮ ಸರ್ವಪಲ್ಲಿ ರಾಧಾಕೃಷ್ಣವರಾದಿಯಾಗಿ ಈ ಕೆಲಸವನ್ನು ಮಾಡಿ, ಬಹುಶಃ ಸರ್ ಎಂ ವಿಶ್ವೇಶ್ವರಯ್ಯನವರು ಮಾಡಿರ್ಬೋದು, ಇಲ್ಲಿರ್ತಕ್ಕಂಥ ಭಾಳಷ್ಟು ಜನ ನಾವಿದ್ದೇವೆ ಅಂತ ಇಟ್ಕೊಳ್ಳಿ. ಅಂತಹ ಒಂದು ಹೊತ್ತಿನಲ್ಲಿ ಆ ಹುಡುಗ ಐನ್ಸ್ಟೈನನ್ನ ಮನೆಗೆ ಹೋಗಬೇಕಾದ್ರೆ ವಾರದಲ್ಲಿ ಒಂದಿನ ಊಟ.
ಅವನ ವಯಸ್ಸೆಷ್ಟು? ಹೋಗಿ ಊಟ ಮಾಡ್ತಾ ಇದ್ದವನಿಗೆ 21, ಓದ್ತಾ ಇದ್ದದ್ದು ಮೆಡಿಕಲ್ ಏನೋ ಓದ್ತಾ ಇದ್ದ. ಆ ಮನೆಗೆ ವಾರಕ್ಕೊಂದ್ಸಲ ಊಟ ಹೋಗ್ಬೇಕಾದ್ರೆ ಕೇವಲ 10 ವರ್ಷದ ಚಿಕ್ಕ ಹುಡುಗ ಐನ್ಸ್ಟೈನನಿಗೆ ನಾನು ಬರೀ ಊಟ ಮಾಡಬೇಕಲ್ಲ ಅಂತ ಹೇಳಿ ಒಂದು ಪುಸ್ತಕ ತಂದು ಕೊಟ್ಟನಂತೆ. ಆ ಒಂದು ಪುಸ್ತಕ ಐನ್ಸ್ಟೈನ್ ಮುಂದೆ ಹೇಳ್ಕೊಳ್ತಾರೆ, ಆ ಪುಸ್ತಕ ನನಗೆ ಎಷ್ಟು ವೈಜ್ಞಾನಿಕ ಬದುಕಿಗೆ ದಾರಿಯನ್ನು ಕೊಡ್ತು, ಭರವಸೆಯನ್ನು ಕೊಡ್ತು, ಶಕ್ತಿಯನ್ನು ಕೊಡ್ತು ಅಂತಂದರೆ, ನೀವೆಲ್ಲ ಕೇಳ್ತಾ ಇದ್ರಲ್ಲ, ನೀವು ಅಪ್ಪ ಅಮ್ಮನ ಕೊಡುಗೆಯ ಹೊರತಾಗಿ ಬೇರಾರಾದ್ರೂ ಕೊಟ್ಟದ್ದು ನಿಮ್ಮನ್ನು ಮೇಲಕ್ಕೆ ಎತ್ತಿತಾ ಅಂತ. ಹೌದು, ಆ ವಾರಾನ್ನಕ್ಕೆ ಬರ್ತಾ ಇದ್ದಂಥ ಒಬ್ಬ ಹುಡುಗ ಕೊಟ್ಟಂಥ ಒಂದು ವಿಜ್ಞಾನದ ಕುತೂಹಲವನ್ನು ಕೆರಳಿಸ್ತಕ್ಕಂಥ ಒಂದು ಪುಸ್ತಕ ನನ್ನ ಇಷ್ಟು ಎತ್ತರಕ್ಕೆ ತೆಗೆದುಕೊಂಡು ಹೋಯ್ತು ಅಂತಲೂ ಕೂಡ ಅವರು ಬದುಕಿನಲ್ಲಿ ಬರ್ಕೊಂಡಿದ್ದಾರೆ. ಈ ದೃಷ್ಟಿಯಿಂದ ತಮ್ಮ ಬೋಧಿ ವೃಕ್ಷದ ಅಂಕಣ ಅಥವಾ ಪತ್ರಿಕೆ ಬಹುಜನರ ಬದುಕಿಗೆ ಭರವಸೆಯನ್ನು ಕೊಟ್ಟಿದೆ, ಜ್ಞಾನವನ್ನು ಕೊಟ್ಟಿದೆ. ಈ ಆಧುನಿಕ ಬದುಕಿನ ಆಚೆಗೂ ಕೂಡ ಇನ್ನೊಂದು ಬದುಕು ಇದೆ, ಇನ್ನೊಂದು ಜ್ಞಾನ ಇದೆ, ಇನ್ನೊಂದು ಸ್ಥಿತಿ ಇದೆ ಅಂತ ತಿಳಿಸ್ತಕ್ಕಂಥ ಕೆಲಸವನ್ನು ಬಹು ಯಶಸ್ವಿಯಾಗಿ ಮಾಡ್ತಾ ಬಂದಿದೆ. ಅಂತಹದರ ಮುಂದುವರಿದ ಭಾಗವಾಗಿ ಇವತ್ತು ಸಂಗೀತ, ಸಾಹಿತ್ಯ, ಕಲೆ ಇದರ ಮುಖಾಂತರ ಒಂದು ಸತ್ಸಂಗದ ಕಾರ್ಯಕ್ರಮ ಎಲ್ಲರೂ ಕೂಡ ಆಯೋಜಿಸಿದ್ರಿ.